ನಿನ್ನಿಂದ ಒಂದ್ ವಿಷಯ ಗೊತ್ತಾಗೈತಿ, ಏನಂದ್ರ ಮರ್ತೈತು.
ನಾ ಹೇಳ್ತೇನೆ ತಡಿ.
ಇಲ್ಲ ಬೇ ಯವ್ವ, ಸುಳ್ಳು ಹೇಳಕತ್ತಾನ, ಎಲ್ಲ ನೋಡೇನ್ ಬೇ ಇವ.
ಹಾ, ಆ ಫೋರ್ಸಲ್ಲಿ ಹೇಳು, ಅವಾಗಲೇ ಇದ್ದಿಲ್ಲ ಹಂಗೆ ಹೇಳು.
ಹಾ, ಇಲ್ಲ ಬೇ ಯವ್ವ, ನೋಡೇನ್ ಇವ ಸುಳ್ಳು ಹೇಳಕತ್ತಾನ ನಿನ್ ಮುಂದೆ. ನೋಡ್ಬೇ ಹೆಂಗ ಅನ್ನಕತ್ತಾನ, ಮಾಡ್ಲಿ ಅಂತ ಕಾಯ್ತಾ ಇದ್ದ.
ಬೇ ಬೇ ಬೇ, ನಾ ಹಂಗೆ ಹೇಳಿಲ್ಲ ಬೇ.
ಬೇ ಫ್ರೆಂಡ್ಸ್ ಎನ್ಸಿದ್ರು ಬೇ, ನಂಗೆ ಹೆಂಗ್ ಗೊತ್ತಿತ್ತೇನಾ?
ಫ್ರೆಂಡ್ಸ್ ತಿಂದ್ರ ಏನ್ ಅವ್ರೇನ್ ತುರ್ಕಿದ್ರ ನಿನಗೆ? ನೀನ್ ತಾನೇ ತಿನ್ಬೇಕು.
ಇವತ್ತು ಮುಂಜಾನೆ ನಂಗೆ ಒಂದು ಕನಸು ಬಿದ್ದಿತ್ತು.
ಏನ್ ಕನ್ಸು?
ಹಾಂ, ಹಂಗ ನಾನು ನಿಮ್ಗೆ ಹೇಳೋದು ಮರ್ತಿದ್ದೆ, ಹಂಗೆ ಕಂಟಿನ್ಯೂ ತಗೋ.
ಎಲ್ಲರಿಗೂ ಮುಂಚೆ ಕೊಬ್ಬರಿನ ಏನದು ಕೊಬ್ಬರಿ ಆಡ ಆಡ ಎಂತಕ್ಕೆ
ಆ್ಯಕ್ಷನ್.
ಎಲ್ಲಿಂದ ತಗೋಬೇಕು?
ನಂದ ಇದಡ.
ಹಾಂ, ಕೌಂಟ್ರ್ ಕೊಡಬೇಕು.
ಯಾರ್ದು ಇವ್ರದಾ? ಹ.
ಹೇಳಿ ಮುಗಿಸೇ ಬಿಟ್ಟಿಲ್ಲ.
ಹಂಗಾದ್ರ ನನ್ನ ಕತೆ ಮುಗ್ದಂಗ.
ಏ ನಮ್ಮ ಅಣ್ಣ ಏನು ಮಾಡಲ್ಲ ಬಿಡು. ನೀನ್ ನಿನ್ನ ಸಾರಿ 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 ಸರ್.
ಆ್ಯಕ್ಷನ್.
ಏ ಅದ್ ಬಿದ್ದಿರೋದ್ ಕನ್ಸು, ನಿಜ ಅಲ್ವಲ್ಲ ಬಿಡು.
ನಿಜ ಅಲ್ಲಲ್ಲ ಬಿಡು.
ಹ ಏ ಅದ್ ಬಿದ್ದಿರೋದ್ ಕನ್ಸು, ನಿಜ ಅಲ್ಲಲ್ಲ ಬಿಡು.
ಹಾ, ಇದ ಊರಾಗ
ಹಾ, ಇದೇ ಉದ್ರಾಗ.
ಊರಾಗೆಲ್ಲ ಸಾಲ ಮಾಡೀನಿ. ಆ ಸಾಲದ ಸಂಬಂಧನ ಮನ್ಯಾಗ ಬೈಸ್ಕೊಂತ ನಾ ದಿನ. ನೀನು
ಆ ಸಾಲ ಸಂಬಂಧ ಮನೆಗೆ ಬೇಸರ ಆಗಿದೆ.
ಹಾಂ ಮನ್ಯಾಗಿಂತ ಕಂಟಿನ್ಯೂ ತಗೋಣ.
ಕಂಟಿನ್ಯೂ ತಗೋ ಹಂಗೆ. ಹಾಂ, ಆ್ಯಕ್ಷನ್.
ಆ ಸಾಲದ ಸಂಬಂಧನ ಮನ್ಯಾಗ ಬ್ಯಾಸರಾಗೇನು ನಾನು. ನಿನ್ನ
ನಿನ್ನ ಅಜ್ಜಿ ಇವತ್ ನನ್ ಸಣ್ಣ ಸಾಳು ಮಾಡಿದ್ಯ. ಮಾಮ, ಈ ಸ್ವೀಟ್ ನಂಗೆ ತಂದಿಲ್ಲ?
ಹ್ಞೂ ನನ್ನ ಮದುವೆ ಫಿಕ್ಸ್ ಆಗೈತಿ, ಅದಕ್ಕೆ ತಂದು ತಂದಿನಿ.
ಓ, ಮದುವೆ ಫಿಕ್ಸ್ ಆಯ್ತಾ?
ಇನ್ನೊಂದ್ಸಲ ಹೇಳ್ರಿ.
ಕಂಗ್ರ ಹನುಮು ನೋಡ್, ನನ್ ಸಂಬಂಧ ಕೇಕ್ ತಂದಾನೆ.
ನಗು.
ಆ ಸಾರಿ ಸಾರಿ ಸರ್.
ಏನಿಲ್ಲ, ನೆಕ್ಸ್ಟ್ ಮಂತು ನಿಮ್ಮ ಅವ್ವ ಬಂದು ಕರ್ಕೊಂಡು ಬರ್ತಾಳ.
ಇನ್ನೊಂದ್ಸಲ ಹೇಳ್ರಿ.
ಹಾಂ,
ಈ ತಿಂಗಳು ರಾವು ಕಾಲ ಅಂತ ಫುಲ್.
ಹಾಂ, ರೆಡಿ, ಕಂಟಿನ್ಯೂ, ಆ್ಯಕ್ಷನ್.
ಏ ಮಾಮ, ನೀನ್ ಬಂದಿದ್ ನೋಡಿ ನೀನ್ ನನ್ನ ಕರ್ಕೊಂಡ್ ಹೋಗ್ತೀಯ ಅನ್ಕೊಂಡೆ.
ಏನಿಲ್ಲ, ಈ ತಿಂಗಳು ರಾವ್ ಕಾಲ ಅಂತ, ಹಂಗಾಗಿ ನಿಮ್ಮ ಅವ್ವ ಬಂದು ಕರ್ಕೊಂಡು ಹೋಗ್ತಾಳ.
ಹಾಂ, ಒಮ್ಮೆಲೆ ಬೇಡ ಅಷ್ಟು, ನಿಧಾನಕ್ಕೆ. ಆ್ಯಕ್ಷನ್.
ಸ್ವೀಟ್ ಹೆಂಗೆ ಬೇಸೈತಾ?
ಹ್ಞೂ ಮಾಮ, ಸಖತ್ತಾಗೈತೆ, ನಿನ್ ಥರನೇ ಸ್ವೀಟ್ ಆಗೈತೆ.
ತಿನ್ರಿ ತಿನ್ರಿ.
ಹ್ಮ್
ಅಲ್ಲಿ ಅಲ್ಲೇ ಅವ್ರು ನೋಡ್ಕೊಂಡು ಹೇಳಿ.
ಹ್ಞೂ ತಿನ್ರಿ ತಿನ್ರಿ.
ಹ್ಮ್ ಯಾಕೆ ನಿನಗೆ ನಮ್ಮ ಅಣ್ಣನ ಮೇಲೆ ಆಸೆ ಇಟ್ಟು, ಸಾರಿ ಸಾರಿ ನಾ ಯಾಕೆ ನಿಂಗೆ ನಮ್ಮ ಅಣ್ಣನ ಮೇಲೆ ಆಸೆ ಇಟ್ಟು ನೀನು ನನ್ನ ತೋಲ
ಹಸೆ ಇಟ್ಟು.
ನಮ್ಮ ಅಣ್ಣ.
ಆಕಿನೂ ಆಕಿನ ಮದುವೆ ಆಗ್ಬೇಕಂತ ಮಾಡಿದ್ದೆ, ಈಕಿನ ಮದುವೆ ಆಗ್ಬೇಕಂತ ಮಾಡಿದ್ದೆ. ಆದ್ರೆ ಆಕಿ ಬೇರೆದವ್ರನ್ನ ಮದುವೆ ಆಗ್ಯಾಳ. ಈಕಿ ನೋಡಿದ್ರೆ ಬೇರೆಯವ್ರನ್ನ ಮದುವೆ ಆಗ್ಯಾಳ. ಈಗ ಹೊಟ್ಟೆಯಲ್ಲಿ ಅದು ಬೇರೆ ಜಾತಿಯವ್ರನ್ನ,
ನೀವು ಹೇಳ್ರಿ, ನೋಡೋಕೆ ಹೋಗ್ಬೇಡಿ.
ಅದು ಬೇರೆ ಜಾತಿಯವ್ರನ್ನ ಮದುವೆ ಆಗ್ಯಾಳ. ಹೊಟ್ಟೆಯಲ್ಲಿ ಈಗ ಕೂಸು ಬೆಳೆಯಕತ್ತೈತಿ. ಈಗ ಆ ಕೂಸನ್ನೇನಾದ್ರೂ ಬಿಟ್ರೆ ಮುಂದೊಂದು ದಿನ ನಮ್ಮ ಮೇಲೇ ಎಗರಾಡತ್ತೆ.
ಕರೆಕ್ಟ್ ಐತಿ ಕ್ಯಾಮ್ರಾ.
ಹಂಗಾಗಕ್ ಬಿಡಬಾರ್ದು.
ಹಾಂ, ಆಕೆ ಈಗ ಬೇರೆ ಜಾತಿ ಬೇರೆಯವನ್ನ ಮದುವೆ ಆಗ್ಯಾಳ.
ಇಲ್ಲಿ ನೋಡ್ಬೇಡ್ರಿ, ಹೇಳ್ರಿ ಕರೆಕ್ಟ್.
ಉಫ್, ನಾನೀಗ ಮದುವೆ ಆಗ್ಬೇಕಂತ ಮಾಡಿದ್ದೆ.
ಇನ್ನೊಂದು ಚೂರು ನಿಧಾನಕ್ಕೆ ಹೇಳ್ರಿ.
ಇಷ್ಟು ದಿನ ತಂಗಿ ಮಗಳಂತ ಸುಮ್ಮನಿದ್ದೆ, ಈಗ ಇನ್ನೂ ಸುಮ್ಮನೆ ಇರ್ಬೇಕಂದ್ರೆ ಆಗಲ್ಲ.
ಇನ್ನು ಅಲ್ಲೇ ನೋಡ್ಕೊಂಡು ಹೇಳ್ರಿ, ನೋಡ್ಬೇಡ್ರಿ.
ಹ್ಞೂ ಪುಷ್ಪ, ನಂದು ಸ್ವಲ್ಪ ಅರ್ಜೆಂಟ್.
ಏನಣ್ಣ?
ಸೀರಿಯಸ್ ಆಗಿ ಹೇಳ್ರಿ. ಈಗ ಯೋಚನೆ ಮಾಡ್ತಾ ಕುಂತೀರಿ, ಈಗ ಯೋಚನೆ ಮಾಡ್ತೀರಿ, ಇನ್ನು ಸ್ಮೈಲ್ ಬೇಡ, ಸೀರಿಯಸ್ ಆಗಿರಿ.
ಕರೆಕ್ಟ್.
ಹೇಳ್ರಿ ಈಗ.
ಪುಷ್ಪ, ನಂದು ಸ್ವಲ್ಪ ಅರ್ಜೆಂಟ್ ಕೆಲಸ ಐತಿ, ಅದನ್ನು ಮುಗಿಸಿ ಬರ್ತೀನಿ.
ಏನಣ್ಣ?
ಸ್ವಲ್ಪ ಬಿಸಿನೀರು ಕಾಸಿಡಮ್ಮ.
ಹಾ ಹಾ ಸರಿ
ಕ್ಯಾಶುವಲ್ ಆಗಿ ಹೇಳ್ರಿ ಪುಷ್ಪ, ಹೇಳ್ರಿ, ಕರೀರಿ.
ಪುಷ್ಪ.
ಅಣ್ಣ.
ಹಂಗೆ ಕ್ಯಾಮ್ರಾ ನೋಡ್ಕೊಂಡು ಸ್ಮೈಲ್ ಮಾಡ್ಕೊಂಡು ಎದ್ದೇಳು. ಹಾಂ, ಈ ಕ್ಯಾಮ್ರಾ ನೋಡ್ಕೊಂಡು ಸ್ಮೈಲ್ ಮಾಡ್ಕೊಂಡು ಎದ್ದೇಳು.
ಅದು ಕ್ಯಾಮ್ರಾ ಫೋರ್ಸ್ ಕೊಡಕತ್ತೈತಿ.
ಹಿಂಗ ಹಿಂಗ್ ಮಾಡು, ಹಿಂಗ ಹಿಂಗ್ ಮಾಡು, ಆಯ್ ಮಾಡು, ಆಯ್ ಮಾಡು ನೋಡ್ತಕ್.
ಏನಾರು ಮಾಡಲ್ಲಿ.
ಹಾಯ್, ಹಲೋ, ಅಂಬೋ ಅಂಬೋ. <laughs> ಎಮ್ಮೆ ಅನ್ನೋದು ಇದಕ್ಕೆ ತಿರ್ಗೋದೇ ಇಲ್ಲ.